ನಾಪೋಕ್ಲುವಿನ ಮೇರಿಮಾತೆ ದೇವಾಲಯದಲ್ಲಿ ಏಸುಕ್ರಿಸ್ತನ ಜನನದ ಸಂಕೇತವಾದ ಕ್ರಿಸ್ಮಸ್ ಹಬ್ಬವನ್ನು ಕ್ರೈಸ್ತ ಬಾಂಧವರು ಸಂಭ್ರಮದಿಂದ ಆಚರಿಸಿದರು. ದೇವಾಲಯದ ಧರ್ಮಗುರುಗಳಾದ ಜ್ಞಾನಪ್ರಕಾಶ್ ನೇತೃತ್ವದಲ್ಲಿ ದಿವ್ಯ ಆಡಂಬರ ಗಾಯನ ಬಲಿಪೂಜೆ ಸಲ್ಲಿಸಿದ ಬಳಿಕ ಊರಿನ ಸಮಸ್ತ ಜನರಿಗೋಸ್ಕರ ಸಾಮೂಹಿಕವಾಗಿ ವಿಶೇಷ ಪ್ರಾರ್ಥನೆಯನ್ನು ನೆರವೇರಿಸಿ ಏಸುವಿನ ಸಂದೇಶವನ್ನು ಸಾರಿದರು. ಬಳಿಕ ಕೇಕ್ ಕತ್ತರಿಸಿ ಎಲ್ಲರಿಗೂ ಹಂಚುವ ಮೂಲಕ ಸಂಭ್ರಮ ಸಡಗರದಿಂದ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಿದರು. ಈ ಸಂದರ್ಭ ದೇವಾಲಯದ ಆಡಳಿತ ಮಂಡಳಿ ಹಾಗೂ ನಾಪೋಕ್ಲು ವಿಭಾಗದ ಎಲ್ಲ ಕ್ರೈಸ್ತ ಬಾಂಧವರು ಪಾಲ್ಗೊಂಡಿದ್ದರು.
ಯೋಚಿಸಿ ನಾವು ಎಲ್ಲೆಲ್ಲಿ ಇರುತ್ತೇವೋ ಅಲ್ಲಿ ಒಂದಷ್ಟು ಬದಲಾವಣೆ, ಒಂದಷ್ಟು ಹೊಸತನ, ಒಂದಷ್ಟು ಪರಿಪೂರ್ಣತೆಯ ಬದುಕು, ಇವುಗಳನ್ನ ನಾವೆಲ್ಲರೂ ಸಹ ಸ್ಥಾಪಿಸಲು ನಾವೆಲ್ಲರೂ ಸಹ ಸಹಕರಿಸಬೇಕು. ಆಗ ಮಾತ್ರ ನಾವು ನಿಜವಾಗಿಯೂ ಈ ಬದುಕನ್ನ ನಾವು ಪಡೆದಿರುವುದಕ್ಕೆ ಸಾರ್ಥಕವಾಗುತ್ತದೆ. ಅದಕ್ಕೆ ಸಂತ ಪೌಲರು ಹೇಳುತ್ತಾರೆ ಮತ್ತು ಇವತ್ತಿನ ಎರಡನೇ ವಾಚನದಲ್ಲಿ ನಾವು ಆಲಿಸುತ್ತೇವೆ, ಪ್ರತಿಯೊಬ್ಬ ಕ್ರೈಸ್ತನು ಕ್ರೈಸ್ತಳು ಸಹ ಯೇಸುವಿನ ಪಡಿಯಚ್ಚು. ಪಡಿಯಚ್ಚು ಅಂದ್ರೆ ಜೆರಾಕ್ಸ್. ಯೇಸು ಸ್ವಾಮಿ ಬದುಕಿದಂತೆ ನಾವೆಲ್ಲರೂ ಬದುಕಬೇಕು ಎಂಬುದೇ ದೇವರ ಒಂದು ಆಸೆ. ಅದಕ್ಕೋಸ್ಕರವೇ ನಾವೆಲ್ಲರೂ ಸಹ ಕ್ರಿಸ್ತನ ಹಿಂಬಾಲಕರಾಗಿದ್ದೇವೆ. ಕ್ರಿಸ್ತನ ಹಿಂಬಾಲಕರಾಗಿರುವಂತಹ ನಾವು ಯೇಸುವಿನ ಪಡಿಯಚ್ಚುಗಳಾಗಬೇಕಾದರೆ ಯೇಸು ಬದುಕಿ ತೋರಿದಂತೆ ನಾವು ಬದುಕಬೇಕು. ಯೇಸು ಸ್ವಾಮಿ ಸಾಯುವುದಕ್ಕಿಂತ ಮುಂಚೆ ಒಂದು ಮಾತು ಹೇಳ್ತಾರೆ, ಶಿಷ್ಯರ ಕಾಲುಗಳನ್ನು ತೊಳೆದು, ನಾನು ಈ ಆದರ್ಶವನ್ನು ನಿಮಗೆ ಬಿಟ್ಟು ಹೋಗಿದ್ದೇನೆ, ಈ ಆದರ್ಶದೊಂದಿಗೆ ನೀವು ಬದುಕಿರಿ ಎಂಬುದಾಗಿ ಹೇಳುತ್ತಾರೆ. ಅಷ್ಟೇ ಅಲ್ಲ, ಶಿಷ್ಯರಿಗೆ ಹೇಳುತ್ತಾರೆ, ಹೋಗಿ ಪ್ರಪಂಚದ ಮೂಲೆ ಮೂಲೆಗಳಿಗೆ ಹೋಗಿ ಪಿತಾ ಸುತ ಪವಿತ್ರಾತ್ಮರ ಹೆಸರಿನಲ್ಲಿ ರೋಗಿಗಳನ್ನ ಗುಣಪಡಿಸಿರಿ, ಹಸಿದವರಿಗೆ ಅನ್ನ ಕೊಡಿ, ಬೆತ್ತಲೆಯಾದವರಿಗೆ ಬಟ್ಟೆ ಕೊಡಿ ಎಂಬುದಾಗಿ ಹೇಳುತ್ತಾರೆ. ಇದು ಕೇವಲ
ಹೆಜ್ಜೆ ಪ್ರತಿ ಹೆಜ್ಜೆ ತಾರೆಯ ಬೆಳಕಲ್ಲೇ, ನಡೆ ಮುಂದೆ ನಡೆ ಕ್ರಿಸ್ತನ ನುಡಿಯಂತೆ. ಹೆಜ್ಜೆ ಹೆಜ್ಜೆ ಪ್ರತಿ ಹೆಜ್ಜೆ ಹೆಜ್ಜೆ ತಾರೆಯ ಬೆಳಕಲ್ಲೇ, ನಡೆ ಮುಂದೆ ನಡೆ ಕ್ರಿಸ್ತನ ನುಡಿಯಂತೆ. ಎನ್ನುತ್ತ ನಾವು ಹಾಡುವ, ಕ್ರಿಸ್ತನ ಜನನವ ಕೊಂಡಾಡುವ. ಎನ್ನುತ್ತ ನಾವು ಹಾಡುವ, ಕ್ರಿಸ್ತನ ಜನನವ ಕೊಂಡಾಡುವ. ಶುಭಾಶಯ ನಮ್ಮ ಶುಭಾಶಯ, ಕ್ರಿಸ್ತ ಜಯಂತಿಯ ಶುಭಾಶಯ. ಶುಭಾಶಯ ನಮ್ಮ ಶುಭಾಶಯ, ಕ್ರಿಸ್ತ ಜಯಂತಿಯ ಶುಭಾಶಯ. ಶಾಂತಿ ಪ್ರೀತಿಯ ರಾಜನು ಬಂದಿಹ, ಕಂದನ ರೂಪದಿ ಸಂತಸ ತಂದಿಹ.